ನಮಸ್ಕಾರ ರೈತ ಬಂದವರೇ, ನಾನು ನಿಮ್ಮ Basavaraj, Keran organic private limited Davanagere ವತಿಯಿಂದ. ನಾವಿವತ್ತು ದಾವಣಗೆರೆ ಹತ್ರ ಇದ್ಯಾವುದು ಪರಶುರಾಂಪುರ ಅನ್ನೋ ಒಂದು ಗ್ರಾಮದಲ್ಲಿದ್ದೀವಿ. ಈ ರೈತರು ಏನಿದ್ದಾರೆ, ನಮ್ಮ ಕೆರಾನ್ ಪ್ರಾಡಕ್ಟನ್ನು 2ರಿಂದ 3 ವರ್ಷದಿಂದ ಬಳಸ್ತಾ ಇದ್ದಾರೆ ರೆಗ್ಯುಲರ್ ಆಗಿ ತಮ್ಮ ಅಡಿಕೆ ಪ್ಲಾಟಿಗೆ. ನಮಸ್ಕಾರ ಇವರು ಅಜರ್, ನಮಸ್ತೆ.
ಹಾಂ, ನಮಸ್ಕಾರ ನಮಸ್ಕಾರ.
ಎಷ್ಟು ಎಕರೆ ಬರುತ್ತೆ ನಿಮ್ಮದು ಪ್ಲಾಟ್ ಟೋಟಲ್ ಇದು ಅಡಿಕೆ?
ಇದು 3 ಎಕರೆ ಬರ್ತತೆ.
3 ಎಕರೆ ಇದೆ ಟೋಟಲ್.
ಹಾಂ
ಅದನ್ನು ಇದನ್ನು ಸೇರಿ ಹೇಳ್ರಿ, ಟೋಟಲ್ ಎಲ್ಲ
ಹಾಂ ಹಾಂ ಒಂದು 5 ಎಕರೆ ಕತೆ.
5 ಎಕರೆ ಬರುತ್ತೆ.
ಹ್ಞೂ ಹ್ಞೂ
ಈಗ ನಮ್ಮ ಪ್ರಾಡಕ್ಟನ್ನು ನೀವು ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಿ?
ಹ್ಞೂ 22ರಿಂದ 23ರಿಂದ. ಹ್ಞೂ ಹ್ಞೂ 23 24ರಿಂದಲೇ ಈಗ
2023ರಿಂದನೂ ನಮ್ಮ ಪ್ರಾಡಕ್ಟನ್ನು ಬಳಸ್ತಾ ಇದ್ದೀರಿ. ಈ 1800 ಗಿಡಗಳಿಗೆ ಮಾತ್ರ ಬಳಸ್ತಾ ಇದ್ದೀರಿ. ಈ ಕಡೆ ಆ ಕಡೆ 1000 ಗಿಡಕ್ಕೆ ಬಳಸ್ತಾ ಇಲ್ಲ ನಮ್ಮದು.
ಬಳಸ್ತಾ ಇದ್ದಾರೆ. ಹಾಂ, ಬಳಸ್ತಾ ಇಲ್ಲ, ಬಳಸ್ತಾ ಇಲ್ಲ.
ಈ ಪ್ಲಾಟಿಗೂ ಮತ್ತು ಆ ಬಳಸ್ತಾ ಇರೋ ಪ್ಲಾಟಿಗೂ ಅಡಿಕೆ ಒಳಗೆ 2023ರಿಂದ ಏನು ಡಿಫ್ರೆನ್ಸ್ ಬಂದಿದೆ ನಿಮಗೆ?
ನಮಗೆ ಅಡಿಕೆ ಇದ್ರಾಗೆ ಇಳುವರಿ ಬಂದಿರೋದು.
ಎಷ್ಟು ಬಂದಿದೆ?
ಹ್ಞೂ, ಈಗ ಇದು ಅದಕ್ಕೆ ಕಂಪೇರ್ ಮಾಡಿದರೆ ಇದೇ ಒಂದು 200 ಕ್ವಿಂಟಲ್ ಬಂದಂಗೆ ನಮಗಿದು.
ಹ್ಞೂ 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 ಇದಕ್ಕೆ 2023ರಲ್ಲಿ ಎಷ್ಟು ಬಂದಿತ್ತು ಅಡಿಕೆ ನಿಮ್ಮದು?
ಹಾಂ, ಅವಾಗ ಒಂದು 100 ಕ್ವಿಂಟಲ್ ಬಂದಿತ್ತು ನಮ್ಮದು, ಬರೀ 100 ಕ್ವಿಂಟಲ್ ಆಯಿತು.
100 ಕ್ವಿಂಟಲ್, ಬರೀ 100 ಕ್ವಿಂಟಲ್. ಅವಾಗ ಕೊಯ್ಲಾದಾಗ ನೆಕ್ಸ್ಟ್ ಇಯರ್, ಲಾಸ್ಟ್ ಇಯರ್ ಕೊಯ್ದು ಮಾಡಿದ್ರಿ 23ರ ಮೆಡಿಸಿನ್ ಹಾಕಿ, ಅವಾಗ ಎಷ್ಟು ರೈಸ್ ಆಗಿತ್ತು ಅಡಿಕೆ?
ಹ್ಞೂ, ಅವಾಗಲೇ 240ಕ್ಕೆ ಬಂತು, 45ಕ್ಕೆ ಬಂತು,
ಈಗ 100 ಕ್ವಿಂಟಲ್ ಇರೋ ಅಡಿಕೆ ಸಡನ್ ಆಗಿ 240 ಕ್ವಿಂಟಲ್ ತನಕ ರೈಸ್
45ಕ್ಕೆ ಬಂತು.
ಒಂದೇ ವರ್ಷದಲ್ಲಿ ಇಳುವರಿ ಜಾಸ್ತಿ ಆಗಿದೆ ಅಂತೀರಿ?
ಆಗೈತೆ.
ಇಳುವರಿ ಜಾಸ್ತಿ ಆಯ್ತು,
ಒಂದೇ ವರ್ಷದಲ್ಲಿ 100 ಕ್ವಿಂಟಲ್ ತನಕ ಇಳುವರಿ ರೈಸ್ ಆಗಿದೆ.
ಜಾಸ್ತಿ ಆಗಿದೆ.
ಇಳುವರಿ ಜಾಸ್ತಿ ಆಗೈತೆ.
ಈಗ ಈ ವರ್ಷನೂ ಎವರೇಜ್ ಅಷ್ಟೇ ಇದೆ ನಿಮ್ದು.
ಹಾಂ ಹಾಂ ಆಯ್ತು. ಮತ್ತೆ ಈಗ ಐತೆ, ಏನು ತಪ್ಪೇನಲ್ಲ.
ಈಗ ನಿಮ್ಮ ಸುತ್ತಮುತ್ತ ಪ್ಲಾಟ್ಗಳಲ್ಲಿ ಅಡಿಕೆ ಕಮ್ಮಿ, ಈಗ ಕಮ್ಮಿ ಆಗಿದೆ, ಇಲ್ಲ ಕಮ್ಮಿ ಆಗೈತಿ ಈ ವರ್ಷ ಅಡಿಕೆ ಅಂತ ಹೇಳ್ತಾ ಇದ್ದಾರೆ.
ನೋಡಿದ್ರೆ ನಮ್ದು ಉತ್ತಮ ಅಂತಾರೆ ಜನ. ಈ ಕೆಲವು ಎಲ್ಲರೂ ನೋಡಿದ್ರೆ ನಮ್ದು ಉತ್ತಮ.
ನಿಮ್ದೇನು ಆ ಥರ ಕಮ್ಮಿ ಆಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ಕಮ್ಮಿ ಆಗಿಲ್ಲ.
ಈಗ ಎಷ್ಟು ಸಲ ಡೋಸ್ ಬಳಸಿರಿ ನಮ್ದು?
2 ಸಲ ಈ ಕೆಳಕ್ಕೆ ಒಂದು ಸರಿ ಬಿಟ್ಟಿದ್ರೆ ಬಡ್ಡಿಗೆ, ಮ್ಯಾಲ ಒಂದು ಸರಿ ಸ್ಪ್ರೇ ಮಾಡಿದೆ.
2 ಸಲ. ಏನೇನು ಸ್ಪ್ರೇ ಮಾಡಿಸಿದಿರಿ ಲಾಸ್ಟ್ ಇಯರ್?
ಹಾಂ ಹಾಂ, ಲಾಸ್ಟ್ ಇಯರ್.
ಮತ್ತೆ ಈಗ ಇದ್ರೊಳಗ ಈ ಬಳಸೋದ್ರಿಂದ, ನಮ್ಮ ಪ್ರಾಡಕ್ಟನ್ನು ಬಳಸೋದ್ರಿಂದ ನಿಮಗೆ ಚೆನ್ನಾಗಿ ಅನಿಸಿದೆ ತೋಟ?
ಅದು ಚೆನ್ನಾಗಿ ಅನ್ಸತ್ತೆ ಈಗ. ಚೆನ್ನಾಗಿ ಅನ್ಸಿದ್ಕೆ ಮತ್ತೆ ಮುಂದೆ ಆಗ ಟೈಮಿಗೆ ಸರಿಯಾಗಿ ಹಾಕ್ಬೇಕು.
ಮತ್ತೆ ಈಗ ರೋಗಗಳಿದ್ವಲ್ಲ ನಿಮ್ಮ ಪ್ಲಾಟಲ್ಲಿ?
ರೋಗ ಕಡಿಮೆ ಆಗಿದಾವೆ.
ಏನೇನು ರೋಗ ಇತ್ತು?
ಅದೇ ಸುಳೆ ರೋಗದಂಗೆ ಆಗಿರೋದು, ಆಮೇಲೆ ಇದು ಒಡೆ ಎಂಬುದು ಮುರುಗುವಾಗಿ ಆಗೋದು ಈಗ ಸಲೀಸಾಗೈತಿ.
ಹ್ಞೂ ಹ್ಞೂ ಕ್ರಾಸ್ಗಣ್ಣು. ಹ್ಞೂ ಹ್ಞೂ ಗರಿಗಳೆಲ್ಲ ಕೆಳಮಕ್ಕ ಇದ್ವು, ಕ್ರಾಸ್ ಗಣ್ಣಿತ್ತು, ಮೇಲ್ಗಡೆ ಸುಳಿ ಚಿಕ್ಕದಾಗಿತ್ತು.
ಕೆಳಮಕ್ಕದ್ದು ಹ್ಞೂ ಚಿಕ್ಕದಾಗಿತ್ತು,
ಈ ರೆಗ್ಯುಲರ್ ಬಳಸ್ತಾ ಇರೋದ್ರಿಂದ ಆ ಪ್ಲಾಟ್ಗಳಲ್ಲಿ ನಾವೇ ನೋಡಿದೀವಿ, ಈಗ ಗಿಡಗಳು ಕೂಡ ಎವರೇಜ್ನೊಳಗೆ ಕರೆಕ್ಟ್ ಆಗಿದಾವೆ.
ಚೆನ್ನಾಗದಾವ.
ಈಗ ಅದರಲ್ಲೂ ಕೂಡ ಇಳುವರಿ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ, ಚೆನ್ನಾಗಿ ಬರ್ತೈತಿ.
ಈ ರೈತರ ಇದನ್ನೆಲ್ಲ ನಾವು ಬಳಸಕ್ಕೆ ನೀವು ಕೂಡ ಸಜೆಸ್ಟ್ ಮಾಡ್ತಾ ಇದ್ದೀರಿ ಈಗ.
ಮಾಡ್ತಿದ್ರು. ಹೌದು,
ಧನ್ಯವಾದಗಳು.
ಧನ್ಯವಾದ.